ಕಲಿಕಾ ಬಲವರ್ಧನೆ fourth standard Kannada ಕಲಿಕಾ ಫಲ ಮೂರು. ಮೊದಲನೇ ಸಾರಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ. ಹೋಟೆಲ್ ರಂಗಣ್ಣನಿಗೆ ಸೂಚನೆಗಳನ್ನು ನೀಡೋಣ. ಇಲ್ಲೊಂದು ಹೋಟೆಲ್ ಇದೆ. ಹೋಟೆಲ್ಗಳಲ್ಲಿ ಯಾವ ಯಾವ ಸೂಚನೆ ಇರುತ್ತೆ ಅನ್ನೋದನ್ನು ನಾವಿಲ್ಲಿ ಬರಿಬೇಕು. ಹೋಟೆಲ್ನಲ್ಲಿ ಯಾವ್ಯಾವ ಸೂಚನಾ ಫಲಕಗಳಿರುತ್ತೆ ಅನ್ನೋದನ್ನು ನಾವಿಲ್ಲಿ ಬರಿಬೇಕು. ಕೌಂಟರ್, ಪ್ಲೇಟ್ನಲ್ಲಿ ಕೈ ತೊಳೆಯಬಾರದು, ನೀರನ್ನು ಮಿತವಾಗಿ ಬಳಸಿ, ಶೌಚಾಲಯಕ್ಕೆ ದಾರಿ, ಕುಡಿಯುವ ನೀರು. ರಂಗಣ್ಣನ ಹೋಟೆಲ್ಗೆ ಗ್ರಾಹಕರ ಅನುಕೂಲಕ್ಕೆ ಆಹಾರ ಪದಾರ್ಥಗಳ ಹೆಸರು ಮತ್ತು ದರಪಟ್ಟಿ ಬೇಕು. ಅದನ್ನು ಫಲಕದಲ್ಲಿ ಪ್ರದರ್ಶನ ಮಾಡಲು ನೀವು ಆತನಿಗೆ ದರಪಟ್ಟಿ ಸಿದ್ಧಪಡಿಸಿ ಕೊಟ್ಟು ಸಹಕರಿಸುವೆಯಲ್ಲವೇ? ರಂಗಣ್ಣ, ಇದಕ್ಕೆ ಪೂರಕವಾಗಿ ನಿನಗೆ ನೀಡಿರುವ ಆಹಾರ ಪದಾರ್ಥಗಳ ಚಿತ್ರ ಮತ್ತು ದರ ಗಮನಿಸು. ಇಲ್ಲಿ ಆಹಾರದ ಹೆಸರಿದೆ ಮತ್ತು ಅದಕ್ಕೆ ಏನು ಬೆಲೆ ಅನ್ನೋದನ್ನು ಕೊಟ್ಟಿದ್ದಾರೆ. ಆ ದರಪಟ್ಟಿನ ನೋಡಿಬಿಟ್ಟು ನಾವು ಇಲ್ಲಿ ಬೆಲೆಯನ್ನು ಹಾಕಬೇಕು. ಆಹಾರದ ಹೆಸರು ಇಡ್ಲಿ ಎರಡಕ್ಕೆ ಇಪ್ಪತ್ತೆರಡು ರೂಪಾಯಿ. ಆಹಾರದ ಹೆಸರು ಮತ್ತು ಅದರ ಬೆಲೆ. ಸೂಚನೆಗಳನ್ನು ಬರೆಯೋಣ. ಚೋಟು ಬಹಳ ತುಂಟ ಕೋತಿ, ಆದರೆ ಬಲು ಜಾಣ. ಒಂದು ದಿನ ತನ್ನ ಗುಂಪನ್ನು ಬಿಟ್ಟು ಉದ್ಯಾನವನವೊಂದಕ್ಕೆ ತಾನೊಬ್ಬನೇ ಹೋಯಿತು. ಅಲ್ಲಿನ ಹುಲ್ಲು ಹಾಸು ನೋಡಿ ಅದರ ಮೇಲೆ ಲಾಗ ಹಾಕಬೇಕೆನಿಸಿತು. ಹುಲ್ಲು ಹಾಸಿನ ಬಳಿ ಹೋಗಿ ನೋಡಿದಾಗ ಹುಲ್ಲು ಹಾಸಿನ ಮೇಲೆ ನಡೆಯಬಾರದು ಎಂದು ಫಲಕದಲ್ಲಿ ಬರೆದಿತ್ತು. ಅದನ್ನು ಓದಿದ ಚೋಟು ಅಲ್ಲೇ ಸಮೀಪವಿರುವ ಹೂವಿನ ಗಿಡಗಳ ಬಳಿ ಹೋಯಿತು. ಹೂಗಳ ಸೌಂದರ್ಯ ನೋಡಿ ಕೀಳುವ ಆಸೆಯಾಯಿತು. ಅಲ್ಲಿಯೂ ಹತ್ತಿರ ಹೋಗಿ ನೋಡಿದರೆ ಹೂಗಳನ್ನು ಕೀಳಬಾರದು ಎಂದು ಬರೆದಿತ್ತು. ಅಯ್ಯೋ, ಹೂಗಳನ್ನು ಕೀಳಬಾರದು ಎಂದು ಚೋಟು ಮನದಲ್ಲೇ ಅಂದುಕೊಂಡಿತು. ದೂರದಲ್ಲಿ ಮಕ್ಕಳು ಜೋಕಾಲಿ ಆಟವಾಡುತ್ತಿರುವುದು ಕಾಣಿಸಿತು. ಮಕ್ಕಳ ಜೊತೆಗೆ ತಾನೂ ಆಟವಾಡುವೆ ಎಂದು ಆಸೆಯಿಂದ ಚೋಟು ಅಲ್ಲಿಗೆ ಹೋದರೆ ಹತ್ತು ವರ್ಷದ ಒಳಗಿನ ಮಕ್ಕಳಿಗೆ ಮಾತ್ರ ಎಂದು ಬರೆದಿತ್ತು. ಇಲ್ಲೂ ತನಗೆ ಆಟವಾಡಲು ಆಗುತ್ತಿಲ್ಲವಲ್ಲ ಎಂದು ಚೋಟು ವಾಪಸ್ಸು ಹೊರಟಿತು. ಬಹಳ ಆಯಾಸವಾಗಿದ್ದರಿಂದ ಕುಡಿಯುವ ನೀರಿಗಾಗಿ ಹುಡುಕಿತು. ಆಗ ಅಲ್ಲಿ ಎಡಕ್ಕೆ ತಿರುಗಿ ಎಂಬ ಫಲಕ ಕಾಣಿಸಿತು. ಅಲ್ಲೇ ಎಡಕ್ಕೆ ತಿರುಗಿ ಮುಂದೆ ಹೋದಾಗ ಕುಡಿಯುವ ನೀರು ನೀರನ್ನು ಮಿತವಾಗಿ ಬಳಸಿ ಎಂದು ಬರೆದಿತ್ತು. ನಿಧಾನವಾಗಿ ನೀರು ಕುಡಿದು ಚೋಟು ಇನ್ನೂ ಜನರು ನೀಡುವ ತಿಂಡಿ ಸಿಗುತ್ತದೆಯೇ ಎಂದು ಹುಡುಕಲು ಆಸ್ಪತ್ರೆ ಕಡೆಗೆ ಹೊರಟಿತು. ಮೇಲೆ ನೀಡಲಾದ ಚೋಟುವಿನ ಕತೆ ಓದಿದಿರುವೆಯಲ್ಲವೇ? ಚೋಟು ಈಗ ಆಸ್ಪತ್ರೆ ಕಡೆಗೆ ಹೋಗಿದೆ. ಅಲ್ಲಿ ಅದು ಕಾಣಬಹುದಾದ ಸೂಚನೆಗಳನ್ನು ಪಟ್ಟಿ ಮಾಡು. ಆಸ್ಪತ್ರೆಯಲ್ಲಿ ಯಾವ್ಯಾವ ಸೂಚನೆ ಇದೆ ಅನ್ನೋದನ್ನು ನಾವಿಲ್ಲಿ ಬರೀಬೇಕು. ಇಲ್ಲಿ ಉದ್ಯಾನವನದಲ್ಲಿ ಯಾವ್ಯಾವ ಸೂಚನೆಗಳು ಇರುತ್ತೆ, ಸೂಚನಾ ಫಲಕಗಳಿರುತ್ತೆ ಅನ್ನೋದನ್ನು ಇವರು ಕೊಟ್ಟಿದ್ದಾರೆ. ಯಾವ್ಯಾವ ಸೂಚನಾ ಫಲಕಗಳಿರುತ್ತೆ ಉದ್ಯಾನವನದಲ್ಲಿ? ಹುಲ್ಲು ಹಾಸಿನ ಮೇಲೆ ನಡೆಯಬಾರದು, ಹೂಗಳನ್ನು ಕೀಳಬಾರದು, ಹತ್ತು ವರ್ಷದ ಒಳಗಿನ ಮಕ್ಕಳಿಗೆ ಮಾತ್ರ. ಆಮೇಲೆ ಎಡಕ್ಕೆ ತಿರುಗಿ ಕುಡಿಯುವ ನೀರು, ನೀರನ್ನು ಮಿತವಾಗಿ ಬಳಸಿ, ಹಾಗೆ ಆಸ್ಪತ್ರೆಯಲ್ಲಿ ಶಬ್ದ ಮಾಡಬೇಡಿ, ಆಪರೇಷನ್ ರೂಮ್, ರಕ್ತ ಪರಿಶೀ ಪರೀಕ್ಷೆಯ ಕೊಠಡಿ, ಶುಶ್ರೂಷಾ ಕೊಠಡಿ. ನಿನ್ನ ಮೆಚ್ಚಿನ ಊರಿನ ಬಗ್ಗೆ ನಾಲ್ಕು ಐದು ವಾಕ್ಯಗಳನ್ನು ಬರೆ. ನೀನು ನಿನ್ನ ಮೆಚ್ಚಿನ ಊರು ಯಾವುದೋ ಅದರ ಬಗ್ಗೆ ಒಂದು ನಾಲ್ಕೈದು ಲೈನನ್ನು ಇಲ್ಲಿ ಬರಿ. ಕೆಳಗಿನ ಸೂಚನಾ ಫಲಕಗಳಿಗೆ ಸರಿಹೊಂದುವ ಸೂಚನೆಗಳನ್ನು ಬರೆ. ಇಲ್ಲಿ ಇದು ರೋಡಿನಲ್ಲಿ ಹೋಗ್ಬೇಕಾದ್ರೆ, ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಈ ರೀತಿ ಬೋರ್ಡ್ಗಳು ಇರುತ್ತೆ ಅಲ್ವಾ? ಯಾವುದ್ಯಾವುದು ಏನೇನು ಸೂಚಿಸುತ್ತೆ? ಈ ರೀತಿ ಬೋರ್ಡ್ ಇದ್ದರೆ ಅಲ್ಲಿ ಆಸ್ಪತ್ರೆ ಇದೆ ಎಂದು ಅರ್ಥ. ಈ ರೀತಿ ಇದ್ದರೆ ಮುಂದೆ ಉಬ್ಬು ಇದೆ, ಇದು ಪಾದಚಾರಿ ದಾಟುವ ಸ್ಥಳ. ಹೀಗಿದ್ರೆ ಶಬ್ದ ಮಾಡಬೇಡಿ. ಗ್ರಾಮ ಪಂಚಾಯತಿಯ ಅಧಿಕಾರಿಗಳಿಗೆ ಒಂದು ಮನವಿ ಪತ್ರ. ಏನಕ್ಕೆ ಮನವಿ ಪತ್ರ ಅಂದರೆ, ಇಲ್ಲಿ ಒಂದು ಕೈತೋಟವನ್ನು ನಿರ್ಮಿಸುವ ಸಲುವಾಗಿ ಶಹಾನ ತನ್ನ ಶಾಲೆಗೆ ಒಂದು ಕೈತೋಟವನ್ನು ನಿರ್ಮಿಸುವ ಸಲುವಾಗಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಒಂದು ಮನವಿ ಪತ್ರವನ್ನು ಬರೀತಿದ್ದಾಳೆ. ಅದಕ್ಕೆ ನಾವು ಅವಳಿಗೆ ಸಹಾಯವನ್ನು ಮಾಡೋಣ. ಸುಳಿವು ಪದಗಳು: ಉಳಿಸಿ, ಬೆಳೆಸಿ, ನೀರು, ಕಾಡು, ಹಸಿರು, ಉಸಿರು. ಇಲ್ಲಿ ಕೆಲವೊಂದು ಸುಳಿವು ಪದಗಳನ್ನು ಕೊಟ್ಟಿದ್ದಾರೆ. ಆ ಪದಗಳಿಗೆ ಸೇರಿಸ್ಬಿಟ್ಟು ನಾವೊಂದು ಕವಿತೆಯನ್ನು ರಚಿಸಬೇಕು. ನೀರು ಹ ನೀರು ಹಸಿರು ಬೆಳೆಸುತ್ತದೆ, ಉಸಿರು ತುಂಬಿದ ಹಸಿರು ಹೂಗಳು ಬೆಳೆದಿವೆ. ಉಳಿಸಿ ನೀರನ್ನು ನಮ್ಮ ಭೂಮಿಗೆ ಸಾಗರವನ್ನಾಗಿ ಮಾಡುವ, ನಮ್ಮ ಕಾಡುಗಳ ಹೃದಯದಲ್ಲಿ ನೆಲೆಸುವ. ಇಲ್ಲಿ ಕೆಲವೊಂದು ಚಿತ್ರಗಳನ್ನು ಕೊಟ್ಟಿದ್ದಾರೆ. ಈ ಚಿತ್ರಗಳಿಗೆ ಒಂದು ಕಥೆಯನ್ನು ಸೃಷ್ಟಿ ಮಾಡಬೇಕು.
ಒಂದು ದಿನ ಶಾರದಾಳ ಟೀಚರ್ ಅವಳ ತಂದೆ ತಾಯಿಯನ್ನು ಕರೆದುಕೊಂಡು ಬರುವಂತೆ ತಿಳಿಸಿದರು. ಮರುದಿನ ಶಾರದಾ ತಂದೆ ತಾಯಿಯೊಡನೆ ಶಾಲೆಗೆ ಬಂದಳು. ಟೀಚರ್ ಕ್ಯಾಬಿನ್ನಲ್ಲಿದ್ದರು. ಇಬ್ಬರನ್ನು ಕರೆದುಕೊಂಡು ಶಾರದಾ ಕ್ಯಾಬಿನ್ ಬಳಿ ಬಂದಳು. ಟೀಚರ್ ಅವಳ ತಂದೆ ತಾಯಿಯನ್ನು ಕೂರಲು ಹೇಳಿದರು. ಶಾರದ ಶಾರದಾಳನ್ನು ಹೊರಗೆ ಹೋಗು ಹೊರಗೆ ಹೋಗುವಂತೆ ತಿಳಿಸಿದರು. ನೋಡಿ, ನಿಮ್ಮ ಮಗಳು ಬರೀ ಟಿ ವಿ ಮೊಬೈಲ್ ಬಹಳ ನೋಡುತ್ತಾಳೆ ಅನಿಸುತ್ತದೆ. ಪುಸ್ತಕ, ಪೆನ್ನು, ಪೆನ್ಸಿಲ್ ಬಗ್ಗೆ ಗಮನವೇ ಇರುವುದಿಲ್ಲ. ಒಬ್ಬಳೇ ಒಂಟಿಯಾಗಿರುತ್ತಾಳೆ. ಹೊರಗೆ ಆಡಲು ಹೋಗುವುದಿಲ್ಲ. ನೀವು ಅವಳ ಬಗ್ಗೆ ಸ್ವಲ್ಪ ಗಮನವಹಿಸಿ ಎಂದರು. ಈಗ ಎಲ್ಲ ಮಕ್ಕಳು ಬರೀ ಟಿ ವಿ ಮೊಬೈಲೇ ನೋಡ್ತಾರೆ. ಹಾಗಾಗಿ ಪುಸ್ತಕ ಮತ್ತು ಹೊರಗೆ ಮಕ್ಕಳ ಜೊತೆ ಆಟವಾಡುವುದು ಕಡಿಮೆ ಆಗಿದೆ. ಇದನ್ನು ಕುರಿತು ಇಲ್ಲಿ ಒಂದು ಕಥೆಯನ್ನು ಬರೆಯಲಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ.